ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಕೂದಲು ಬೆಳಗಾಗೋದನ್ನ ತಡೆಯುವಂಥ ಆಹಾರಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ನಿಮ್ಮ ಕೂದಲಿನ ಆರೋಗ್ಯ ಮತ್ತೆ ಸೌಂದರ್ಯನ ಹೆಚ್ಚಿಕೊಳ್ಬೋದು. ನಾವೆಲ್ಲರೂ ನಮ್ಮ ಮುಖ ಬೆಳ್ಳಗೆ ಚೆನ್ನಾಗಿ ಕಾಣಿಸ್ಬೇಕು, ನಮ್ಮ ಕೂದಲು ಕಪ್ಪಾಗಿರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. ನಾನಿವತ್ತು ನಿಮಗೆ ನಮ್ಮ ಕೂದಲು ಬೆಳ್ಳಗಾಗಕ್ಕೆ ಏನು ಕಾರಣನಪ್ಪ, ಮತ್ತೆ ನಾ ಯಾವ್ಯಾವ ಆಹಾರವನ್ನು ಸೇವಿಸಿದ್ರೆ ನಮ್ಮ ಕೂದಲು ಕಪ್ಪಾಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೇನೆ. ಕೂದಲು ಕಪ್ಪಾಗೋದಕ್ಕೆ ಮೆಲನಿನ್ ಪಿಗ್ಮೆಂಟ್ ಬೇಕು. ಇದು ಕೂದಲು, ಚರ್ಮ, ಕಣ್ಣಿನ ಚರ್ಮದ ಎಪಿಡರ್ಮ್ಸ್ನ ಕೆಳಭಾಗದಿಂದ ಮೆಲನೋಸೈಟ್ಸ್ ಎಂಬ ಜೀವಕೋಶಗಳಿಂದ ಉತ್ಪತ್ತಿಯಾಗುತ್ತೆ. ಮೆಲನೋಸೈಟ್ಸ್ ಇಂದ ಮೆಲನಿನ್ ಉತ್ಪತ್ತಿಯಾಗಕ್ಕೆ ಟೈರೋಸಿನ್ ಎಂಬ ಅಮಿನೋ ಆಸಿಡ್ ಬೇಕು. ಇದು ನಾವು ತಿನ್ನುವ ಆಹಾರಗಳಿಂದ ಮತ್ತೆ ಪೋಷಕಾಂಶಗಳಿಂದ ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗುತ್ತೆ. ಈ ವಿಡಿಯೋದಲ್ಲಿ ನಾನು ತುಂಬಾ ಇಂಪಾರ್ಟೆಂಟ್ ಟಿಪ್ಸ್ ಅನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಎರಡು ರೀತಿ ಮೆಲನಿನ್ನು ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗುತ್ತೆ, ಯು ಮೆಲನಿನ್ನು ಮತ್ತೆ ಫಿಯೋ ಮೆಲನಿನ್ನು. ಯು ಮೆಲನಿನ್ನು ಕಪ್ಪು ಬಣ್ಣ, ಇದು ನಮ್ಮ ಭಾರತದಲ್ಲಿ ಮತ್ತು ದಕ್ಷಿಣ ಏಷ್ಯಾದಲ್ಲಿ ಈ ಬಣ್ಣ ಜಾಸ್ತಿ. ಎರಡನೇದು ಫಿಯೋ ಮೆಲನಿನ್ನು, ಇದು ಕೆಂಪು ಅಥವಾ ಹಳದಿ ಪಿಗ್ಮೆಂಟು, ಬಿಳಿ ಚರ್ಮ ಮತ್ತೆ ಕೆಂಪು ಅಥವಾ ಕೆಂಚಗಿನ ಕೂದಲನ್ನ ಉಂಟು ಮಾಡುತ್ತೆ. ಇನ್ನು ಮೆಲನಿನ್ನು ಎಲ್ಲಿ ಯಾರಿಗೆ ಜಾಸ್ತಿ ಉತ್ಪತ್ತಿ ಆಗುತ್ತಪ್ಪ ಅಂದರೆ ಸನ್ ಎಕ್ಸ್ಪ್ಲೋಜರು, ಅಂದರೆ ಬಿಸಿಲಿಗೆ ಜಾಸ್ತಿ ಮೈಯೊಡ್ಡೋರ್ಗೆ ಮೆಲನಿನ್ ಹೆಚ್ಚು ಉತ್ಪಾದನೆ ಆಗುತ್ತೆ. ಇದನ್ನ ನಾವು ಚರ್ಮ ಟ್ಯಾನ್ ಆಗೋದು ಅಂತ ಕರಿತೀವಿ. ಈಸ್ಟ್ರೋಜನ್ ಮತ್ತೆ ಪ್ರೊಜೆಸ್ಟ್ರಾನು ಜಾಸ್ತಿ ಮೆಲನಿನ್ನ ಉತ್ಪಾದನೆ ಮಾಡುತ್ತೆ. Nutrients, zinc, copper, vitamins, iron, especially vitamin D ಮತ್ತು B12 ಮೆಲನಿನ್ನ ಹೆಚ್ಚು ಉತ್ಪಾದನೆ ಮಾಡುತ್ತೆ. ಇದಿಷ್ಟು ನಮ್ಮ ದೇಹದಲ್ಲಿ ಮೆಲನಿನ್ ಹೇಗೆ ಉತ್ಪಾದನೆ ಆಗುತ್ತೆ, ಅದರ ಕೆಲಸ ಏನು ಅಂತ ನಾನು ಸಿಂಪಲ್ ಸ್ಟೆಪ್ಪಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇನ್ನು ಯಾವ ಕಾರಣಕ್ಕಾಗಿ ನಮಗೆ ಬಿಳಿ ಕೂದಲು ಬರುತ್ತೆ ಅಂದರೆ ಅನುವಂಶೀಯತೆ. ಕೆಲವ್ರಿಗೆ 70 ವರ್ಷ ಆದ್ರೂ ಕೂದಲು ಕಪ್ಪಾಗೇ ಇರುತ್ತೆ, ಬಿಳಿ ಕೂದಲು ಬಂದಿರಲ್ಲ. ಇನ್ನು ಕೆಲವ್ರಿಗೆ ಚಿಕ್ಕ ವಯಸ್ಸಿನಲ್ಲೇ ಬಿಳಿ ಕೂದಲು ಬರುತ್ತೆ. ಇದು ಜೀನ್ಸಿಂದ ಬರುವಂಥದ್ದು. ಅಂದರೆ ನಮ್ಮ ತಂದೆ ತಾಯಿಗೆ ಬೇಗನೆ, ಅಂದರೆ ಚಿಕ್ಕ ವಯಸ್ಸಿಗೆನೆ ಬಿಳಿ ಕೂದಲು ಬಂದರೆ ಮಕ್ಳಿಗೂ ಬರುತ್ತೆ, ಮೊಮ್ಮಕ್ಳಿಗೂ ಬರುತ್ತೆ. ಹೀಗೆ ಅನುವಂಶೀಯತೆಯಿಂದ ಬರುವಂತಹ ಬಿಳಿ ಕೂದಲನ್ನ ನಾವು ತಡೆಯೋಕ್ಕಾಗಲ್ಲ. Next life style. ನಾವು ಹೇಗೆ ನಮ್ಮ ದೈನಂದಿನ ಜೀವನದಲ್ಲಿ ನಾವು ಪೋಷಕಾಂಶಯುಕ್ತ ಆಹಾರನ ಸೇವಿಸ್ತೀವಿ, ನಾವು ಹೇಗೆ ಒತ್ತಡ, ನಿದ್ರೆ ಮತ್ತು ಎಕ್ಸಸೈಸ್ನ ನಿರ್ವಹಣೆ ಮಾಡಿ ನಮ್ಮ ದೇಹನ ಕಾಪಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ಬಿಳಿ ಕೂದಲು ಜಾಸ್ತಿ ಮತ್ತು ಕಡಿಮೆ ಆಗೋದು ಡಿಸೈಡ್ ಆಗುತ್ತೆ. ಸ್ಮೋಕಿಂಗ್ ಮತ್ತು ಆಲ್ಕೋಹಾಲ್ ಸೇವನೆಯಿಂದ ಕೂದಲಿನ ಬುಡ ಹೇರ್ ಫಾಲಿಕಲ್ ಡ್ಯಾಮೇಜ್ ಆಗಿ ಬಿಳಿ ಕೂದಲು ಬರುತ್ತೆ. ನೆಕ್ಸ್ಟು ಕೂದಲನ್ನ ಬ್ಲೀಚ್ ಮಾಡ್ಕೊಳ್ಳೋರ್ಗೆ ಕೂದಲು ಬಿಳಿಯಾಗುತ್ತೆ. ಇದರಲ್ಲಿರುವ ಸೋಡಿಯಂ ಹೈಪೋಕ್ಲೋರೈಟ್ ಮೆಲನಿನ್ ಮಾಲಿಕ್ಯೂಲ್ನ ಆಕ್ಸಿಡೈಸ್ ಮಾಡಿ ಕೂದಲು ಬಿಳಿಯಾಗುವಂತೆ ಮಾಡುತ್ತೆ. ಈ ಡ್ಯಾಮೇಜ್ನ ಕಡಿಮೆ ಮಾಡಿ ದೇಹದಲ್ಲಿ ಮೆಲನಿನ್ ಉತ್ಪಾದನೆನ ಜಾಸ್ತಿ ಮಾಡುವಂತಹ ಆಹಾರಗಳು ಯಾವ್ದ್ಯಾವುದು ಅಂದರೆ ಕಾಲೆ, ಕೊಲಾರ್ಡ್ ಗ್ರೀನು, ಸ್ವಿಸ್ ಗಾರ್ಡು ಮತ್ತು ಪಾಲಕ್ಕು. ಇವುಗಳಲ್ಲಿ ಬಿ ಕೆರೋಟಿನ್ನು, ಫೋಲೇಟು, ವಿಟಮಿನ್ ಸಿ ಮತ್ತು ಐರನ್ನು ಜಾಸ್ತಿ ಇರುತ್ತೆ. ಇದು ಮೆಲನಿನ್ ಉತ್ಪಾದನೆ ಚೆನ್ನಾಗಾಗುವಂತೆ ಮಾಡುತ್ತೆ. ಮತ್ತೆ ಕೂದಲಿನ ಬುಡದಲ್ಲಿ ಮೆಲನಿನ್ ಉತ್ಪತ್ತಿ ಮಾಡುವ ಮೆಲನೋಸೈಟ್ಸ್ ಸೆಲ್ಸ್ ಡ್ಯಾಮೇಜ್ನ ತಡೆದು ಕೂದಲು ಕಪ್ಪಾಗುವಂತೆ ಮಾಡುತ್ತೆ. ಟೊಮೆಟೊನ ನಾವು ಪ್ರತಿದಿನ ತಿಂಡಿಗೆ ಮತ್ತು ಅಡುಗೆಗೆ ಬಳಸೇ ಬಳಸ್ತೀವಿ. ಇದರಲ್ಲಿ ಲೈಕೋಪಿನ್ ಜಾಸ್ತಿ ಇದ್ದು ಮತ್ತು ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸು ಕೂಡ ಜಾಸ್ತಿ ಇರುತ್ತೆ. ಇದು ನಮ್ಮ ದೇಹದಲ್ಲಿ ಫ್ರೀ ರ್ಯಾಡಿಕಲ್ಸ್ನ ತೆಗೆದುಹಾಕುತ್ತೆ ಮತ್ತು ನಮ್ಮ ಚರ್ಮನ ಅಲ್ಟ್ರಾವೈಲೆಟ್ ಕಿರಣಗಳಿಂದ ರಕ್ಷಣೆ ಮಾಡುತ್ತೆ. ನಾವು ಬೇಯಿಸಿದ್ದ ಟೊಮೊಟೊ ತಿನ್ನೋದಕ್ಕಿಂತ ಹಸಿ ಟೊಮೊಟೊ ತಿಂದರೆ ತುಂಬ ಒಳ್ಳೆಯದು. ಮೊಟ್ಟೆಯಲ್ಲಿ ಟೈರೋಸಿನ್ ಜಾಸ್ತಿ ಇರುತ್ತೆ. ನಾನು ಆಗಲೇ ಹೇಳ್ದಂತೆ ಟೈರೋಸಿನ್ನು ಮೆಲನಿನ್ ಉತ್ಪಾದನೆನ ಜಾಸ್ತಿ ಮಾಡುತ್ತೆ ಮತ್ತು ಕೂದಲು ಕಪ್ಪಾಗುವಂತೆ ಮಾಡುತ್ತೆ. ಆಲ್ರೆಡಿ ನಾನು ಆಲ್ಮಂಡ್ ಅಂದರೆ ಬಾದಾಮಿ ಬಗ್ಗೆ ಹಿಂದಿನ ವಿಡಿಯೋಗಳಲ್ಲೆಲ್ಲ ತುಂಬ ಡೀಟೇಲ್ಡ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ವಿಟಮಿನ್ ಇ ಮತ್ತು ಕಾಪರು ರಿಚ್ ಆಗಿರುತ್ತೆ. ಅದರಿಂದ ಆಕ್ಸಿಡೇಟಿವ್ ಸ್ಟ್ರೆಸ್ನ ಕಡಿಮೆ ಮಾಡಿ ನಮ್ಮ ದೇಹದಲ್ಲಿ ಮೆಲನಿನ್ ಉತ್ಪಾದನೆ ಜಾಸ್ತಿ ಆಗುವಂತೆ ಮಾಡುತ್ತೆ. ಇದರಿಂದ ನಮ್ಮ ಕೂದಲು ಕಪ್ಪಾಗುವಂತೆ ನೋಡ್ಕೊಳ್ಳುತ್ತೆ. ಎಳ್ಳಿನಲ್ಲಿರುವ ನ್ಯೂಟ್ರಿಯೆಂಟ್ಸು ಮೆಲನೋಸೈಟ್ಸ್ನಿಂದ ಮೆಲನಿನ್ ಉತ್ಪಾದನೆನ ಜಾಸ್ತಿ ಮಾಡಿ ಕೂದಲು ಕಪ್ಪಾಗಿರುವಂತೆ ಮಾಡುತ್ತೆ. ಮತ್ತು ಇದರಲ್ಲಿರುವಂತಹ ಆ್ಯಂಟಿ ಆಕ್ಸಿಡೆಂಟ್ಸು ಮತ್ತು ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಫ್ರೀ ರ್ಯಾಡಿಕಲ್ಸ್ನ ರಿಮೂವ್ ಮಾಡುತ್ತೆ. ಮತ್ತು ಇದರಲ್ಲಿ magnesium, phosphorus, calcium, iron, vitamin E ಕೂದಲು ಬೆಳ್ಳಗಾಗೋದನ್ನ ತಡೆಯುತ್ತೆ. ದಪ್ಪ ಮೆಣಸಿನ್ಕಾಯಲ್ಲಿ ವಿಟಮಿನ್ ಸಿ ರಿಚ್ ಆಗಿರುತ್ತೆ ಮತ್ತು ಪೋಟೆಂಟ್ ಆ್ಯಂಟಿ ಆಕ್ಸಿಡೆಂಟ್ಸು ಜಾಸ್ತಿ ಇದ್ದು ಇದು ಆಕ್ಸಿಡೇಟಿವ್ ಸ್ಟ್ರೆಸ್ನ ಕಡಿಮೆ ಮಾಡುತ್ತೆ. ಮತ್ತು ಇದರಿಂದ ಮೆಲನೋಸೈಟ್ಸ್ ಚೆನ್ನಾಗಿ ಕೆಲಸ ಮಾಡುವಂತೆ ಮಾಡಿ ಮೆಲನಿನ್ ಉತ್ಪಾದನೆ ಜಾಸ್ತಿ ಆಗೋದ್ರಿಂದ ಬಿಳಿ ಕೂದಲು ಬರೋದನ್ನ ತಡೆಯುತ್ತೆ. ಕುಂಬಳಕಾಯಿ ಬೀಜದಲ್ಲಿ ಮೆಲನಿನ್ ಅಂದರೆ ನ್ಯಾಚುರಲ್ ಆಗಿ ಮೆಲನಿನ್ ಕುಂಬಳಕಾಯಿ ಬೀಜದಲ್ಲಿ ಇರುತ್ತೆ. ಮತ್ತು ಇದರಲ್ಲಿ ಜಿಂಕು, ವಿಟಮಿನ್ ಇ ಇರುತ್ತೆ. ಇದು ಕೂದಲಿನ ಬುಡದಲ್ಲಿ ಎಣ್ಣೆ ಅಂಶನ ಪ್ರೊಡ್ಯೂಸ್ ಮಾಡುತ್ತೆ ಮತ್ತು ಮೆಲನೋಸೈಟ್ಸು ಡ್ಯಾಮೇಜ್ ಆಗೋದನ್ನ ಇದು ತಡೆಯುತ್ತೆ. ಇದಿಷ್ಟು ಕೂದಲು ಬೆಳಗಾಗೋದನ್ನ ತಡೆಯುವಂಥ ಆಹಾರಗಳು. ನಾನು ನನ್ನ ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ನಲ್ಲಿ ಕೂದಲಿಗೆ ಸಂಬಂಧಪಟ್ಟ ಇನ್ನೂ ಅನೇಕ ವೀಡಿಯೋಸ್ಗಳನ್ನ ಹಾಕಿದ್ದೀನಿ. ಆ ವಿಡಿಯೋಗಳನ್ನು ಕೂಡ ನೀವು ನೋಡಿ ನಿಮ್ಮ ಕೂದಲ ಆರೋಗ್ಯ ಮತ್ತು ಸೌಂದರ್ಯನ ವೃದ್ಧಿಸ್ಕೊಳ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನನ್ನ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ನಾನು ಆಗಲೇ ಹೇಳಿದೆ ಟಿಪ್ಸ್ ಹೇಳ್ತೀನಿ ಅಂತ. ಅದೇನು ಅಂದರೆ, ಒಂದು ದಿನಕ್ಕೆ ಕೂದಲು ಎಷ್ಟುದ್ದ ಬೆಳೆಯುತ್ತೆ ಅಂದರೆ, ಗಂಡಸರಿಗೆ ಡೈಲಿ ಆವ್ರೇಜು 0.3 to 0.4 mm, approximately 1 centimetre ಒಂದು ತಿಂಗಳಿಗೆ ಕೂದಲು ಬೆಳವಣಿಗೆ. ಈಗ ಹೆಂಗಸ್ರಿಗೆ ಪ್ರತಿದಿನ 0.35 ಮಿಲಿಮೀಟರು ಒಂದು ದಿನಕ್ಕೆ, ಅಪ್ರಾಕ್ಸಿಮೇಟಾಗಿ ಒಂದು ತಿಂಗಳಿಗೆ 1.27 ಸೆಂಟಿಮೀಟರು ಒಂದು ತಿಂಗಳಿಗೆ ಬೆಳವಣಿಗೆ ಆಗುತ್ತೆ. ಈಗ ನೀವೇ ಯೋಚನೆ ಮಾಡಿ, ಒಂದು ದಿನಕ್ಕೆ ಒಂದು ವಾರಕ್ಕೆ ಕೂದಲು ಹುಲ್ಲಿನಂತೆ ಒಂದಡಿ ಬೆಳೆಯುತ್ತೆ, ಎರಡಡಿ ಬೆಳೆಯುತ್ತೆ ಅಂತ ಈ ಎಣ್ಣೆ ಹಾಕಿ ಈ ಹೇರ್ ಮಾಸ್ಕ್ ಯೂಸ್ ಮಾಡಿ ಅಂತಾರೆ. ನೀವೇ ಯೋಚನೆ ಮಾಡಿ, ತೀರ್ಮಾನ ಮಾಡಿ.